ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಶಿಕ್ಷಕ ವಿದೇಹಿಯಾಗಿದ್ದಾರೆ. ಆದ್ದರಿಂದ ನೆನಪಿನ ಪರಿಶ್ರಮ ಪಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಯಾವಾಗ ಪರೀಕ್ಷೆ ಪೂರ್ಣವಾಗುವುದು ಆಗ ಮನೆಗೆ ಹೊರಟು ಹೋಗುತ್ತೇವೆ. ಪ್ರಶ್ನೆ: ಮಕ್ಕಳು ನೆನಪಿನಲ್ಲಿ ಇರುವ ಪರಿಶ್ರಮ ಪಡಬೇಕು, ಯಾವ ಮೋಸದಲ್ಲಿ ಎಂದಿಗೂ ಹೋಗಬಾರದು. ಉತ್ತರ: ಆತ್ಮನ ಸಾಕ್ಷಾತ್ಕಾರವಾಗುವುದು, ಪ್ರಕಾಶವನ್ನು ನೋಡುತ್ತೀರಾ, ಇದರಿಂದ ಯಾವುದೇ ಲಾಭ ಇಲ್ಲ. ಈ ರೀತಿ ಎಲ್ಲ ಸಾಕ್ಷಾತ್ಕಾರದಿಂದ ಅಥವಾ ಬಾಬಾರವರ ದೃಷ್ಟಿ ಬೀಳುವುದರಿಂದ ಪಾಪಗಳು ಕಟ್ಟಾಗತ್ತೆ ಅಥವಾ ಮುಕ್ತಿ ಸಿಗತ್ತೆ ಅಂತ ಇಲ್ಲ. ಈ ರೀತಿ ಆಯಿತು ಅಂದರೆ ಮತ್ತಷ್ಟು ಮೋಸದಲ್ಲಿ ಎದ್ದು ಬಿಡುತ್ತೀರಾ. ನೆನಪಿನ ಪರಿಶ್ರಮ ಪಡಿ, ಪರಿಶ್ರಮದಿಂದಲೇ ಕರ್ಮಾತೀತ ಸ್ಥಿತಿ ತಯಾರಾಗುವುದು. ಈ ರೀತಿ ಎಲ್ಲ ಬಾಬಾ ದೃಷ್ಟಿ ಕೊಟ್ಬಿಟ್ರೆ ತಾವು ಪಾವನರಾಗ್ಬಿಡ್ತೀರಾ ಅಲ್ಲ, ಪರಿಶ್ರಮ ಪಡಬೇಕು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಓದಿಸುತ್ತಾರೆ, ಯೋಗ ಕಲಿಸುತ್ತಾರೆ. ಯೋಗ ಯಾವುದೇ ದೊಡ್ಡ ಮಾತು ಅಲ್ಲ. ಹೇಗೆ ಮಕ್ಕಳು ಓದುತ್ತಾರೆ ಅಂದಾಗ ಯೋಗ ಅವಶ್ಯವಾಗಿ ಶಿಕ್ಷಕನ ಜೊತೆಯಲ್ಲಿ ಇರುತ್ತೆ. ನಮಗೆ ಇಂತಹವರು ಶಿಕ್ಷಕರಾಗಿ ಓದಿಸುತ್ತಾರೆ ತಮ್ಮ ಸಮಾನ ಮಾಡಿಕೊಳ್ಳಲು ಎಂದು ಮುಖ್ಯ ಗುರಿಯಂತೂ ಇರುತ್ತೆ ಅಲ್ವಾ? ತಿಳ್ಕೊಳ್ತಾರೆ ಇಂತಹ ದರ್ಜೆಯಲ್ಲಿ ಓದುತ್ತಿದ್ದೇವೆ ಎಂದು. ಅದರಲ್ಲಿ ಶಿಕ್ಷಕನೂ ಸಹ ಹೇಳಬೇಕಾಗಿ ಬರುವುದಿಲ್ಲ, ನನ್ನ ಜೊತೆ ಯೋಗವನ್ನು ಜೋಡಿಸಿ ಎಂದು. ಸ್ವತಃವಾಗಿ ಓದಿಸುವವರ ಜೊತೆ ಯೋಗ ಇರುತ್ತೆ, ಪೂರ್ತಿ ದಿನ ಓದಿಸುವುದಿಲ್ಲ. ಅವರಂತೂ ಜನ್ಮ ಜನ್ಮಾಂತರದಿಂದ ಓದುತ್ತಾ ಬಂದಿದ್ದಾರೆ ಅಂದರೆ ಲೌಕಿಕದ ವಿದ್ಯಾಭ್ಯಾಸ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಇಲ್ಲಂತೂ ನಿಮ್ಮದು ಬಿಲ್ಕುಲ್ ಹೊಸ ಅಭ್ಯಾಸವಾಗಿದೆ. ಇಲ್ಲಿ ದೇಹಧಾರಿ ಶಿಕ್ಷಕರಿಲ್ಲ, ಇವರು ವಿದೇಹಿ ಶಿಕ್ಷಕರಾಗಿದ್ದಾರೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಬಂದು ಓದಿಸುತ್ತಾರೆ. ಸ್ವಯಂ ತಂದೆ ಹೇಳುತ್ತಾರೆ, ನಾನು ನಿಮಗೆ ದೇಹಧಾರಿ ಶಿಕ್ಷಕ ಅಲ್ಲ, ಆದ್ದರಿಂದ ನೆನಪು ಸಹ ಈ ತಂದೆಯದು ಇರುವುದಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಮತ್ತು ನಮಗೆ ಪರಂಪಿತ ಪರಮಾತ್ಮ ಶಿಕ್ಷಕ ಆಗಿ ಓದಿಸುತ್ತಿದ್ದಾರೆ ಎಂಬ ಸ್ಮೃತಿ ಇರಬೇಕು. ಶಿಕ್ಷಕನನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಎಲ್ಲಿವರೆಗೆ ಪರೀಕ್ಷೆ ಪಾಸಾಗುವುದಿಲ್ಲ ಅಲ್ಲಿಯವರೆಗೆ ನೆನಪು ಮಾಡುತ್ತಾ ಮಾಡುತ್ತಾ ಪರೀಕ್ಷೆ ಪಾಸ್ ಮಾಡ್ತೀರಾ, ಮತ್ತು ಮನೆಗೆ ಹೊರಟು ಹೋಗ್ತೀರಾ. ಪರೀಕ್ಷೆ ಪೂರ್ಣವಾದರೆ ಡ್ರಾಮಾ ಫಿನಿಶ್ ಆಗತ್ತೆ. ಮತ್ತೆ ತಾವು ಮಕ್ಕಳಿಗೆ ಗೊತ್ತಿದೆ, ನಾವು ಆತ್ಮನಲ್ಲಿ ಪಾತ್ರ ಅಡಕವಾಗಿದೆ ಎಂಬತ್ನಾಲ್ಕು ಜನ್ಮಗಳದು, ಅದನ್ನು ನಾವು ಅಭಿನಯಿಸುತ್ತಿದ್ದೇವೆ. ಇದು ಸಹ ಈಗ ಗೊತ್ತಿದೆ. ನಂತರ ಸತ್ಯಯುಗದಲ್ಲಿ ಇದೇನೂ ಸಹ ನೆನಪಿರುವುದಿಲ್ಲ. ಈಗ ತಮಗೆ ಪೂರ್ತಿ ಜ್ಞಾನ ಸಿಕ್ಕಿದೆ. ಶಿಕ್ಷಕನೇ ಕುಳಿತು ಪೂರ್ತಿ ಜ್ಞಾನವನ್ನು ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಅದನ್ನು ತಿಳಿದುಕೊಳ್ಳುತ್ತಾ ಇರಬೇಕು ಮತ್ತು ನೆನಪಿನಲ್ಲಿಯೂ ಕೂಡ ಅವಶ್ಯವಾಗಿ ಇರಬೇಕು. ಗಳಿಗೆ ಗಳಿಗೆಯೂ ತಂದೆ ಹೇಳುತ್ತಾರೆ ಮನ್ಮನಾಭವ. ಮನ್ಮನಾಭವದ ಅರ್ಥವೇ ಇದಾಗಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಅಕ್ಷರ ಸರಿಯಾಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಇದರಲ್ಲಿ ಸಮಯ ಅಂತೂ ಇಡಿಸುತ್ತೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಹೇಗೆ ವಿದ್ಯಾಭ್ಯಾಸದಲ್ಲಿ ಅನ್ಯ ಸಬ್ಜೆಕ್ಟ್ಸು ಇರುತ್ತೆ, ಹಿಸ್ಟ್ರಿ, ಲೆಕ್ಕಾಚಾರ, ಸೈನ್ಸು, ಗಣಿತ ಎಲ್ಲ ಇರುತ್ತೆ. ವಿದ್ಯಾರ್ಥಿಗಳು ತಿಳ್ಕೊಂಡಿರ್ತಾರೆ ನಾವೆಲ್ಲಿಯವರೆಗೆ ಪಾಸಾಗಬಹುದು ಎಂದು. ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಕೂಡ ಇದೆ, ನಾವು ಇಷ್ಟು ಇಷ್ಟು ಅಂಕಗಳಿಂದ ಪಾಸಾಗ್ತೇವೆ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಬಾಬಾರವರನ್ನು ನಾವು ಮರೆಯುತ್ತಿಲ್ಲ ತಾನೆ. ಬಹಳಷ್ಟು ಜನ ಬರೀತಾರೆ, ಬಾಬಾ ಮಾಯೆ ಗಳಿಗೆ ಗಳಿಗೆಗೂ ಮರೆಸುತ್ತದೆ, ಬಹಳ ಮಾಯೆಯ ಬಿರುಗಾಳಿಗಳು ಬರುತ್ತವೆ, ವಿಕಲ್ಪಗಳು ಬರುತ್ತವೆ ಎಂದು ತಿಳಿದುಕೊಳ್ಳದ ಕಾರಣದಿಂದಾಗಿ ಬರೆಯುತ್ತಾರೆ. ಬಾಬಾ ಇದರಲ್ಲಿ ಪಾಪ ಆಗೋದಿಲ್ಲ ತಾನೆ. ಈ ರೀತಿ ಈ ರೀತಿ ಸಂಕಲ್ಪಗಳು ವಿಕಲ್ಪಗಳು ಬರುತ್ತವೆ ಬಾಬಾ ಅಂತ ಬರೀತಾರೆ. ಸೊ ನೋಡುವುದರಿಂದಲೇ ವಿಚಾರ ಬರುತ್ತೆ, ಇದನ್ನು ಮಾಡೋದಾ ಎಂದು. ಇದರಲ್ಲಿ ಪಾಪ ಅನ್ಸೋದಿಲ್ವಾ ಅಂತ ಕೇಳ್ತಾರೆ. ಬಾಬಾ ಹೇಳ್ತಾರೆ, ಇಲ್ಲ, ಪಾಪ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಯಾವಾಗ ಕರ್ಮೇಂದ್ರಿಯಗಳಿಂದ ವಿಕರ್ಮವನ್ನು ಮಾಡ್ತೀರಾ ಆಗ ಪಾಪ ಆಗತ್ತೆ. ಬಾಬಾ ಬಾರಿ ಬಾರಿಗೂ ತಿಳಿಸ್ತಾ ಇರ್ತಾರೆ, ಮಕ್ಕಳಿಗೆ ಜ್ಞಾನವಂತೂ ಇದೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ಸ್ವದರ್ಶನ ಚಕ್ರವನ್ನು ಯಾಕೆ ತೋರಿಸಿದ್ದಾರೆ? ತೋರಿಸುತ್ತಾರೆ ಅಕಾಸುರ ಬಕಾಸುರರನ್ನ ಕೊಂದರು ಎಂದು. ಈಗ ಸಾಯಿಸುವಂತಹ ಮಾತೇ ಇಲ್ಲ. ಇಲ್ಲಂತೂ ತಮ್ಮ ಪಾಪಗಳನ್ನು ಸಮಾಪ್ತಿ ಮಾಡಿಕೊಳ್ಳುವಂತಹ ಮಾತಾಗಿದೆ. ಶಿವಬಾಬರವ್ರಿಗೂ ಹೇಳ್ತೀರಲ್ವ ಸ್ವದರ್ಶನ ಚಕ್ರಧಾರಿ ಎಂದು ಅಂದಾಗ ಪೂರ್ತಿ ಚಕ್ರದ ಜ್ಞಾನವಿದೆ. ಆತ್ಮನಿಗೆ ತಂದೆಯಿಂದ ಜ್ಞಾನ ಸಿಕ್ಕಿದೆ, ಇದು ಸೃಷ್ಟಿಯ ಚಕ್ರ ಹೇಗೆ ಸುತ್ತುವುದು ಎಂದು. ಸ್ವದರ್ಶನ ಚಕ್ರವನ್ನು ಧಾರಣೆ ಮಾಡಿಕೊಂಡು ತಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಂಡು ತಂದೆಯನ್ನು ನೆನಪು ಮಾಡಿರಿ. ತಂದೆಯನ್ನು ನೆನಪು ಮಾಡುವುದರಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ.
ಪ್ರತಿಯೊಬ್ಬರು ತಮಗಾಗಿ ಪುರುಷಾರ್ಥ ಮಾಡಬೇಕು, ಪರಿಶ್ರಮ ಪಡಬೇಕು. ಈ ರೀತಿ ಎಲ್ಲ ಬಾಬ್ರೂರ್ ಕುಳಿತು ದೃಷ್ಟಿ ಕೊಟ್ಬಿಟ್ರೆ ಪಾಪ ಕಟ್ಟಾಗುತ್ತೆ ಎಂದಲ್ಲ. ತಂದೆ ಕುಳಿತು ಈ ವ್ಯಾಪಾರವನ್ನ ಮಾಡುವುದಿಲ್ಲ. ಆ ರೀತಿ ಮಾಡಿದ್ರೆ ಎಲ್ಲರಿಗೂ ಮಾಡಬೇಕಾಗತ್ತೆ. ಎಲ್ಲರನ್ನ ನೋಡೇ ನೋಡ್ತಾರೆ ಬಾಬ್ರೂರು. ನೋಡುವುದರಿಂದ ಅಥವಾ ಜ್ಞಾನ ಕೊಡುವುದರಿಂದ ವಿಕರ್ಮ ವಿನಾಶ ಆಗುವುದಿಲ್ಲ. ತಂದೆಯಂತೂ ಮಾರ್ಗವನ್ನ ತೋರಿಸುತ್ತಾರೆ, ಮಕ್ಕಳೇ ಈ ರೀತಿ ಈ ರೀತಿ ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಎಂದು ಶ್ರೀಮತವನ್ನ ಕೊಡುತ್ತಾರೆ. ಒಳ್ಳೆಯದು, ತಿಳ್ಕೊಳ್ಳಿ, ತಂದೆ ಬಂದಿದ್ದಾರೆ ಆತ್ಮ ಎಂದು ತಿಳಿದುಕೊಂಡು ನೋಡುತ್ತಾರೆ. ಈ ರೀತಿಯಲ್ಲ ಇವರಿಂದ ಪಾಪ ಎಲ್ಲ ಕಟ್ಟಾಗ್ಬಿಡ್ತು ಅಲ್ಲ, ಪಾಪ ಕಟ್ಟಾಗೋದು ನಿಮ್ಮ ಪರಿಶ್ರಮದಿಂದ. ಈ ರೀತಿ ತಂದೆ ಕುಳಿತು ಮಾಡಿದ್ದೆ ಆದರೆ ಒಂದು ವ್ಯಾಪಾರ ಆಗ್ಬಿಡತ್ತೆ ಅಲ್ವಾ? ತಂದೆ ತಿಳಿಸುತ್ತಾರೆ, ಈ ರೀತಿ ಈ ರೀತಿ ನಿಮ್ಮ ಜೊತೆ ನೀವು ಪರಿಶ್ರಮ ಪಡಿ, ಪುರುಷಾರ್ಥ ಮಾಡಿ, ತಂದೆಯನ್ನು ನೆನಪು ಮಾಡಿ. ತಂದೆ ಶ್ರೀಮತವನ್ನು ಕೊಡುವವರಾಗಿದ್ದಾರೆ, ತಾವು ಪರಿಶ್ರಮ ಪಡಬೇಕು. ಬಹಳಷ್ಟು ಜನ ತಿಳ್ಕೊಳ್ತಾರೆ, ಇಂತಹ ಸಾಧು ಸನ್ಯಾಸಿಗಳ ದೃಷ್ಟಿಯೇ ಸಾಕು, ಕೃಪೆ ಅಥವಾ ಆಶೀರ್ವಾದ ತಗೊಳ್ತಾ ತಗೊಳ್ತಾ ಬೀಳ್ತಾನೇ ಇದ್ದಾರೆ. ಏನು ಅವರು ಕೃಪೆ ಮಾಡ್ತಾರ? ಅವರಂತೂ ತಮ್ಮ ಬ್ರಹ್ಮ ಮಹಾತತ್ವವನ್ನು ನೆನಪು ಮಾಡ್ತಿರ್ತಾರೆ. ತಂದೆಯಂತೂ ಸೀದಾ ಮಾರ್ಗವನ್ನು, ನೇರವಾದ ದಾರಿಯನ್ನು ತೋರಿಸ್ತಾರೆ, ಮಕ್ಕಳೇ ಈ ರೀತಿ ಈ ರೀತಿ ಮಾಡಿ ಎಂದು. ಗಾಯನವೂ ಇದೆ, ಆತ್ಮ ಶರೀರವಿಲ್ಲದೆ ಬೆತ್ತಲೆಯಾಗಿ ಬಂತು, ಬೆತ್ತಲೆಯಾಗಿ ಅಂದರೆ ಆತ್ಮ ಒಂಟಿಯಾಗಿ ಹೋಗಬೇಕು. ಈ ಗಾಯನವೂ ಕೂಡ ಈ ಸಮಯದ್ದಾಗಿದೆ. ಬಾಬಾರವರ ಜ್ಞಾನದ ಮಾತುಗಳು ಮತ್ತೆ ಭಕ್ತಿಯಲ್ಲಿಯೂ ಕೂಡ ಕೆಲಸಕ್ಕೆ ಬರುತ್ತವೆ. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆಯಂತೂ ಶ್ರೀಮತವನ್ನ ಕೊಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ಬಾಬರೂರ್ದು ಪಾತ್ರವಿದೆ. ಇದಕ್ಕೆ ಸಹಯೋಗ ಕೊಡುವುದು ಎಂದು ಹೇಳಲಾಗುವುದು. ಡ್ರಾಮಾನುಸಾರವಾಗಿ ಶ್ರೀಮತದ ಗಾಯನವಾಗಿದೆ. ಬಾಬಾರವರಂತೂ ಮತವನ್ನ ಕೊಡಬೇಕಾಗುವುದು. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ. ಈ ರೀತಿಯೆಲ್ಲ ಸಹಯೋಗ ಕೊಟ್ಟು ಕರ್ಮಾತೀತ ಅವಸ್ಥೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ ಎಂದಲ್ಲ. ಸಮಯ ಎಡಿಸುತ್ತೆ, ಬಹಳ ಪರಿಶ್ರಮ ಪಡಬೇಕಾಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುವ ಒಳ್ಳೆಯ ಅಭ್ಯಾಸ ಮಾಡಬೇಕು. ವಾಸ್ತವದಲ್ಲಿ ಮಾತೆಯರಿಗೆ ಬಹಳ ಸಮಯ ಸಿಗತ್ತೆ, ಅಣ್ಣಂದಿರಿಗೆ ಕೆಲಸ ಕಾರ್ಯಗಳ ಚಿಂತೆ ಇರತ್ತೆ. ತಾವು ಮಕ್ಕಳು ತಂದೆಯನ್ನ ನೆನಪು ಮಾಡುತ್ತಾ ಮಾಡುತ್ತಾ ಲಾಟರಿಯನ್ನ ಪಡೆದುಕೊಳ್ಳಬೇಕು. ಪೂರ್ತಿ ಆತ್ಮನಲ್ಲಿ ಹಿಡಿದಿರುವ ತುಕ್ಕು ಬಿಟ್ಟು ಹೋಗಬೇಕು.
ಫೀಲ್ ಆಗತ್ತೆ ಇಂತಹವರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆ ಎಂದು ಚಾರ್ಟ್ ಇಡುತ್ತಾರೆ. ಹೇಗೆ ಭಕ್ತಿಯಲ್ಲಿ ಎರಡು ಮೂರು ಗಂಟೆಗಳು ಕುಳಿತುಕೊಳ್ಳುತ್ತಾರೆ. ವಾನಪ್ರಸ್ಥಿ ಗುರುಗಳು ಬಹಳ ಮಾಡಿಕೊಳ್ತಾರೆ, ಅಂದರೆ ವೃದ್ಧರು ಗುರುಗಳ ಬಳಿ ಬಹಳ ಹೋಗ್ತಾರೆ. ಆದರೆ ಅವರಿಗೆ ಅಷ್ಟು ನೆನಪು ಇರೋದಿಲ್ಲ, ಅವರಷ್ಟು ನೆನಪು ಮಾಡೋದಿಲ್ಲ. ಎಷ್ಟು ದೇವತೆಗಳನ್ನು ನೆನಪು ಮಾಡ್ತಾರೆ ಅಷ್ಟು ಗುರುಗಳನ್ನು ನೆನಪು ಮಾಡೋದಿಲ್ಲ. ವಾಸ್ತವದಲ್ಲಿ ದೇವತೆಗಳನ್ನು ಕೂಡ ನೆನಪು ಮಾಡಬೇಕಾಗಿಲ್ಲ. ಎಂದಿಗೂ ಕೂಡ ದೇವತೆಗಳು ಕೂಡ ಇದನ್ನು ಕಲಿಸುವುದಿಲ್ಲ. ತಾವು ಮಕ್ಕಳಿಗಾಗಿ ಯಾವುದು ಹೊಸ ಮಾತಿಲ್ಲ, ಮತ್ತು ಲಕ್ಷಾಂತರ ವರ್ಷಗಳ ಮಾತು ಸಹ ಇಲ್ಲ. ತಂದೆಯಂತೂ ಬರುವುದೇ ಯಾವಾಗ ಸ್ಥಾಪನೆ ಮತ್ತು ವಿನಾಶದ ಕಾರ್ಯ ಆಗುವುದಿದೆ, ಆಗ ಬರ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ವಿನಾಶವಂತೂ ಕಲ್ಪಕಲ್ಪವೂ ಆಗುವುದು. ಕಲ್ಪದ ಮೊದಲು ಆಗಿತ್ತು. ತಾವು ಬರೆಯುತ್ತಿರುತ್ತೀರಾ, ಐದು ಸಾವಿರ ವರ್ಷಗಳಿಗೆ ಮೊದಲು ಸಹ ಇದು ಆಗಿತ್ತು. ತಂದೆ ತನ್ನ ಜೊತೆ ಮಿಲನ ಮಾಡುವ ಮಾರ್ಗವನ್ನು ತೋರಿಸುತ್ತಾರೆ. ಇದು ಯಾರೂ ಸಹ ತೋರಿಸಲು ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬಂದು ಮಾರ್ಗವನ್ನು ತೋರಿಸುತ್ತೇನೆ. ತಾವು ಮಕ್ಕಳಿಗೆ ಇದು ಸಹ ಗೊತ್ತಿದೆ, ನಮ್ಮ ರಾಜ್ಯದ ಸ್ಥಾಪನೆ ಆಗುತ್ತಿದೆ. ಈ ದೇವತೆಗಳ ಪೂಜೆ ಯಾರು ಮಾಡ್ತಾರೆ ಅವರ ರಾಜ್ಯ ಈಗ ಸ್ಥಾಪನೆ ಆಗ್ತಾ ಇದೆ. ಐದು ಸಾವಿರ ವರ್ಷಗಳ ಚಕ್ರ ಇದಾಗಿದೆ. ಇದು ತಿರುಗ್ತಾ ಇರತ್ತೆ. ಮನುಷ್ಯರು ಮನುಷ್ಯರೆಲ್ಲರೂ ಸಹ ಮಾಯೆಯ ಮತದಂತೆ ನಡೆಯುತ್ತಿದ್ದಾರೆ. ರಾವಣನನ್ನ ಯಾಕೆ ಸುಡುತ್ತಾರೆ? ಅರ್ಥವನ್ನ ತಿಳಿದುಕೊಂಡಿಲ್ಲ. ನಿಮ್ಮ ಹೆಸರೇ ಆಗಿದೆ ಸ್ವದರ್ಶನ ಚಕ್ರಧಾರಿಗಳು. ಮುಖ್ಯ ಗುರಿಯೇ ಸನ್ಮುಖದಲ್ಲಿ ನಿಂತಿದೆ. ಯಾವ ಜ್ಞಾನ ಬಾಬಾರವರಲ್ಲಿ ಇದೆ ಅದು ಆತ್ಮರಿಗೆ ಕೊಡುತ್ತಿದ್ದಾರೆ. ಯಾವಾಗ ಡ್ರಾಮಾದ ಚಕ್ರ ಪೂರ್ಣವಾಗತ್ತೆ ಆಗಲೇ ತಂದೆ ಬಂದು ಜ್ಞಾನವನ್ನ ಕೊಡುತ್ತಾರೆ. ತಂದೆಯೇ ಬಂದು ಈ ಕರ್ಮವನ್ನ ಕಲಿಸುತ್ತಾರೆ. ಮತ್ತೆ ವಾಮ ಮಾರ್ಗದಲ್ಲಿ ಹೋಗುವುದರಿಂದ ರಾತ್ರಿ ಪ್ರಾರಂಭವಾಗುವುದು, ಮತ್ತೆ ನಾವು ಕೆಳಗಡೆ ಇಳಿಯುವುದು ಶುರುವಾಗತ್ತೆ. ಸುಖ ಕಡಿಮೆ ಆಗತ್ತೆ. ತಮ್ಮ ಬುದ್ಧಿಯಲ್ಲಿ ಇದು ಹೇಗಿದೆ ಹಾಗೆ ಪೂರ್ತಿ ಚಕ್ರದ ಜ್ಞಾನ ಇದೆ, ಹೇಗೆ ತಂದೆಯ ಬುದ್ಧಿಯಲ್ಲಿ ಇದೆ ಹಾಗೆ. ಬಾಕಿ ತಾವು ಪಾವನರಾಗುವಂತಹ ಪರಿಶ್ರಮ ಪಡಬೇಕು. ತಂದೆಯನ್ನ ಕರೆಯುವುದೇ ಏನಕ್ಕಾಗಿ? ಬಾಬಾ ಬಂದು ನಾವು ಪತಿತರನ್ನ ಪಾವನರನ್ನಾಗಿ ಮಾಡಿ ಎಂದು. ಮತ್ತೆ ಜ್ಞಾನವೂ ಸಹ ಬೇಕಾಗಿದೆ. ಮನುಷ್ಯರಿಂದ ದೇವತೆಗಳಾಗಬೇಕು. ತಂದೆ ಬರುವುದೇ ಮಕ್ಕಳಿಗೆ ರಾಜಯೋಗವನ್ನು ಕಲಿಸಲು, ಬೇರೆ ಯಾರೂ ಸಹ ಕಲಿಸಲು ಬರುವುದಿಲ್ಲ.
ಪತಿತ ಪಾವನ ಬನ್ನಿ ಎಂದು ತಂದೆಯನ್ನೇ ಕರೆಯುತ್ತೇವೆ. ಬಾಬಾ ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಈಗ ತಾವು ಪುಣ್ಯಾತ್ಮರಾಗುತ್ತಿದ್ದೀರಾ. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುತ್ತಿದೆ. ಎಷ್ಟು ಗುಹ್ಯ ಮಾತಾಗಿದೆ. ಮನುಷ್ಯರು ಆತ್ಮನನ್ನು ತಿಳಿದುಕೊಂಡಿಲ್ಲ, ಪರಮಾತ್ಮನನ್ನು ತಿಳಿದುಕೊಂಡಿಲ್ಲ. ಆತ್ಮ ಹೇಗಿದೆ, ಏನಾಗಿದೆ, ಹಾಗೆಯೇ ಅದರ ಪಾತ್ರವೂ ಇದೆ. ಅದು ಸಹ ತಂದೆಯೇ ತಿಳಿಸುತ್ತಾರೆ. ವಂಡರ್ ಏನಂದರೆ ಚಿಕ್ಕ ಆತ್ಮನಲ್ಲಿ ಏನೆಲ್ಲ ಪಾತ್ರ ಅಡಕವಾಗಿದೆ. ಕೇಳುತ್ತಿದ್ದರೇನೆ ರೋಮಾಂಚನವಾಗತ್ತೆ. ಕೆಲವರಿಗೆ ಆತ್ಮನ ಸಾಕ್ಷಾತ್ಕಾರ ಆಗತ್ತೆ, ಆ ಒಂದು ಬೆಳಕು ಕಂಡು ಬರುತ್ತೆ. ಆದರೆ ಲಾಭ ಏನೂ ಇಲ್ಲ. ಇಲ್ಲಂತೂ ಯೋಗ ಮಾಡಬೇಕಾಗಿದೆ. ಮನುಷ್ಯರು ತಿಳ್ಕೊಳ್ತಾರೆ ಸಾಕ್ಷಾತ್ಕಾರ ಆಯಿತು, ಮುಕ್ತಿ ಸಿಕ್ತು ಅಂತ ಹೇಳಿಬಿಟ್ಟು, ಪಾಪಗಳು ಭಸ್ಮ ಆಯಿತು ಅಂತ ಅಂದ್ಕೊಳ್ತಾರೆ. ಆದರೆ ಮತ್ತಷ್ಟು ಮೋಸದಲ್ಲಿ ಹೋಗ್ತಾರೆ. ಪಾಪ ಅಂತೂ ಭಸ್ಮ ಆಗೋದಿಲ್ಲ, ಮುಕ್ತರಂತೂ ಆಗೋದಿಲ್ಲ. ಬಾಬರವರು ಪ್ರತಿ ಮಾತನ್ನ ತಿಳಿಸ್ತಾ ಇರ್ತಾರೆ. ಬಾಬಾ ಹೇಳ್ತಾರೆ, ನಿಮಗೆ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತೇನೆ. ನಿಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರದ ಜ್ಞಾನವಿದೆ. ಬಾಬಾರವರನ್ನ ಚಕ್ರವನ್ನ ನೆನಪು ಮಾಡಬೇಕು, ಶಿಕ್ಷಕನನ್ನು ನೆನಪು ಮಾಡಬೇಕು, ಜ್ಞಾನವನ್ನು ನೆನಪು ಮಾಡಬೇಕು. ನೆನಪು ಮಾಡುತ್ತಾ ಮಾಡುತ್ತಾ ಡ್ರಾಮಾನುಸಾರವಾಗಿ ಕರ್ಮಾತೀತ ಸ್ಥಿತಿಯನ್ನು ಹೊಂದುತ್ತೀರಾ. ಹೇಗೆ ಆತ್ಮ ಬೆತ್ತಲೆಯಾಗಿ ಬಂದಿದೆ ಹಾಗೆಯೇ ಹೋಗಬೇಕು. ತಾವು ದೈವಿ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಾ. ಅಲ್ಲಿ ಯಾವುದೇ ಜ್ಞಾನ ಇರುವುದಿಲ್ಲ. ಇದಕ್ಕೆ ಹೇಳಲಾಗುವುದು ಸಹಜ ನೆನಪು ಎಂದು. ಯೋಗ ಎಂಬ ಅಕ್ಷರದಿಂದ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಅದಾಗಿದೆ ಹಠಯೋಗ. ಅವರು ಹಠಯೋಗಿಗಳು. ಸಹಜ ಯೋಗವನ್ನು ತಂದೆಯೇ ಕಲಿಸುತ್ತಾರೆ. ಮೊದಲೆಲ್ಲ ಕೇಳ್ತಾ ಇದ್ವಿ, ಗೀತೆಯ ಭಗವಂತ ಸಹಜ ರಾಜಯೋಗವನ್ನು ಕಲಿಸಿದ್ರು ಅಂತ ಹೇಳಿ. ಆದರೆ ಆ ತಂದೆಯನ್ನು ತಿಳಿದುಕೊಂಡಿರಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಬಿಟ್ಟಿದ್ದಾರೆ. ಮನುಷ್ಯರು ಪತಿತರಾಗ್ಬಿಟ್ಟಿದ್ದಾರೆ. ಅನೇಕ ಮತಗಳಿದೆ. ತಂದೆ ಶಿವನ ಹೆಸರಿಗೆ ಬದಲಾಗಿ ಕೃಷ್ಣನ ಹೆಸರನ್ನು ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಎಲ್ಲ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ಗೃಹಸ್ಥ ವ್ಯವಹಾರದಲ್ಲಿ ಯಾರಿರ್ತಾರೆ ಅವರಿಗಾಗಿ ಈ ಗೀತಾಶಾಸ್ತ್ರವಿದೆ. ತಾವು ಪ್ರವೃತ್ತಿ ಮಾರ್ಗದವರಾಗಿದ್ದೀರಾ. ಮೊದಲು ಪವಿತ್ರವಾಗಿತ್ತು, ಈಗ ಪುನಃ ಪವಿತ್ರ ಆಗಬೇಕು. ಬಾಬಾರವರಂತೂ ಪರಮ ಪವಿತ್ರವಾಗಿದ್ದಾರೆ. ಅವರು ಬರುವುದೇ ಶ್ರೀಮತ ಕೊಡಲು. ತಂದೆ ಹೇಳುತ್ತಾರೆ, ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಮೊದಲು ಸತೋ ಪ್ರಧಾನರಾಗಿದ್ದರು. ಹೇಗೆ ನಾವು ಸಹ ಮೊದಲು ಸತೋ ಪ್ರಧಾನರಾಗಿದ್ದೆವು, ನಂತರ ತಮೋ ಪ್ರಧಾನರಾದೆವು. ಯಾರೆಲ್ಲ ಬರುತ್ತಾರೆ, ಪೋಪು, ಪಾದ್ ಫಾದರು ಅವರೆಲ್ಲ ಬರ್ತಾರೆ. ಮೊದಲು ಸತೋ ಪ್ರಧಾನರಾಗಿದ್ದರು, ಅನಂತರ ಎಡಿಷನ್ ಆಗ್ತಾ ಆಗ್ತಾ ಪೂರ್ತಿ ವೃಕ್ಷ ತಮೋ ಪ್ರಧಾನವಾಗಿದೆ.
ಈಗಂತೂ ಜಡ ಜಡೀಭೂತ ಅವಸ್ಥೆಯಲ್ಲಿ ಇದೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೇ ಸತೋ ಪ್ರಧಾನರಾಗಿದ್ದೆವು, ನಂತರ ನಂಬರ್ ವಾರಾಗಿ ತಮೋ ಪ್ರಧಾನರಾದೆವು, ಮತ್ತೆ ಸತೋ ಪ್ರಧಾನ ಆಗಬೇಕು. ನಂಬರ್ ವಾರೇ ಆಗ್ತೀರಾ ಅಲ್ವಾ? ಡ್ರಾಮಾನುಸಾರವಾಗಿ ಡೀಟೈಲ್ ಅಂತೂ ಬಹಳ ಇದೆ. ಹೇಗೆ ಬೀಜವಿದೆ ಗೊತ್ತಿರುತ್ತೆ, ಹೇಗೆ ವೃಕ್ಷ ಹೊರಬರುತ್ತೆ ಎಂದು. ಈ ಮನುಷ್ಯ ಸೃಷ್ಟಿಯ ವೃಕ್ಷದ ರಹಸ್ಯವನ್ನ ತಂದೆಯೇ ತಿಳಿಸುತ್ತಾರೆ. ಭಾಗವಾನ್ ಹೂತೋಟದ ಮಾಲೀಕ ತಂದೆಯಾಗಿದ್ದಾರೆ. ತಂದೆಗೆ ಗೊತ್ತಿದೆ ನನ್ನ ತೋಟ ಹೇಗೆ ಚೆನ್ನಾಗಿತ್ತು, ಮತ್ತೆ ಈಗ ಏನಾಗಿದೆ ಎಂದು. ಬಾಬರೂರಿಗೆ ಜ್ಞಾನ ಇದೆ ಅಲ್ವಾ? ಎಷ್ಟು ಫಸ್ಟ್ ಕ್ಲಾಸ್ ತೋಟವನ್ನು ಮಾಡಿದ್ದಾರೆ. ಭಗವಂತನ ಹೂತೋಟವಾಗಿತ್ತು, ಈಗಂತೂ ಶೈತಾನಿ ತೋಟವಾಗ್ಬಿಟ್ಟಿದೆ. ಶೈತಾನ್ ಅಂತ ರಾವಣ ರಾಜ್ಯಕ್ಕೆ ಹೇಳಲಾಗುವುದು. ಎಲ್ಲಿ ನೋಡಿದ್ರೆ ಅಲ್ಲಿ ಮಾರಾಮಾರಿ ಆಗ್ತಾ ಇದೆ. ಈಗ ಬಾಕಿ ಏನು ಆಟಮಿಕ್ ಬಾಂಬ್ಸು ಇದೆ, ಅದು ಸಹ ತಯಾರು ಮಾಡಿ ಕೂತಿದ್ದಾರೆ. ಎಲ್ಲರೂ ತಿಳ್ಕೊಳ್ತಾರೆ ಏನಾದರೂ ಇಡುವಂತಹ ವಸ್ತು ಇದೆಯಾ? ಯಾವುದು ಇಲ್ಲ. ಏನೋ ಮಾಡಿಟ್ಟಿದ್ದಾರೆ ಬಾಂಬ್ಸು ಅದೆಲ್ಲ, ಅದರಿಂದ ವಿನಾಶ ಅವಶ್ಯವಾಗಿ ಆಗತ್ತೆ. ಒಂದು ವೇಳೆ ವಿನಾಶವೇ ಆಗಲಿಲ್ಲ ಅಂದರೆ ಸತ್ಯಯುಗ ಹೇಗೆ ಬರುತ್ತೆ? ಇದಂತೂ ಬಿಲ್ಕುಲ್ ಕ್ಲಿಯರ್ ಆಗಿ ಇದೆ. ಬಲೆ ತೋರಿಸ್ತಾರೆ ಮಹಾಭಾರಿ ಮಹಾಭಾರತ ಯುದ್ಧವಾಯಿತು, ಪಂಚ ಪಾಂಡವರು ಉಳಿದುಕೊಂಡರು ಎಂದು, ಮತ್ತೆ ಅವರೂ ಕೂಡ ಪರ್ವತದ ಮೇಲೆ ಹೋಗಿ ಕರಗಿ ಹೋದ್ರು ಅಂತ ತೋರಿಸ್ತಾರೆ. ರಿಸಲ್ಟ್ ಏನು ತೋರಿಸ್ಲಿಲ್ಲ. ಇದು ಕೂಡ ಡ್ರಾಮಾ ತಯಾರಾಗಿದೆ. ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಭಾರತವನ್ನೇ ಲೂಟಿ ಮಾಡಿದ್ದಾರೆ, ಈಗ ಪುನಃ ರಿಟರ್ನ್ ಮಾಡುತ್ತಿದ್ದಾರೆ. ಅಂತಿಮದವರೆಗೆ ಸಹಯೋಗ ಕೊಡ್ತಾ ಇರ್ತಾರೆ. ಇದನ್ನು ಸಹ ತಾವು ತಿಳ್ಕೊಂಡಿದ್ದೀರಾ. ವಿನಾಶದಲ್ಲಿ ಎಲ್ಲವೂ ಸಮಾಪ್ತಿಯಾಗುವುದು. ಯಾವಾಗ ನಮ್ಮ ರಾಜ್ಯವಿತ್ತು ಆಗ ಬೇರೆ ಯಾವ ರಾಜ್ಯವೂ ಇರಲಿಲ್ಲ. ಹಿಸ್ಟ್ರಿ ರಿಪೀಟ್ ಆಗ್ತಾ ಇದೆ. ಭಾರತ ಪುನಃ ಸ್ವರ್ಗವಾಗತ್ತೆ, ಲಕ್ಷ್ಮೀನಾರಾಯಣರ ರಾಜ್ಯವಾಗುವುದು. ಬೇರೆ ಯಾವುದೇ ಖಂಡದ ಹೆಸರಿಲ್ಲ. ಈಗ ಕಲಿಯುಗದ ಅಂತ್ಯವಾಗುತ್ತಿದೆ. ಪುನಃ ಈ ಲಕ್ಷ್ಮೀನಾರಾಯಣರ ರಾಜ್ಯ ಬರುವುದು. ನಾವು ಪುನಃ ಈ ರೀತಿ ತಯಾರಾಗುತ್ತೇವೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ರಾಜಯೋಗವನ್ನು ಕಲಿಸಲು. ಕಲ್ಪ ಕಲ್ಪವೂ ಅನೇಕ ಬಾರಿ ತಾವು ಮಾಲೀಕರಾಗಿದ್ದೀರಿ. ಈ ಲಕ್ಷ್ಮೀನಾರಾಯಣರದು ಪೂರ್ತಿ ವಿಶ್ವದಲ್ಲಿ ರಾಜಧಾನಿ ಇತ್ತು. ಬಹಳ ಬುದ್ಧಿವಂತರಾಗಿದ್ದರು. ಅಲ್ಲಿ ಅವರಿಗೆ ಯಾ ಮಂತ್ರಿಗಳಿಂದ ಸಲಹೆ ಪಡೆಯುವ ಅವಶ್ಯಕತೆ ಇರುವುದಿಲ್ಲ.
ಡ್ರಾಮಾ ತಯಾರಾಗಿದೆ, ಪುನಃ ಪುನರಾವರ್ತನೆ ಆಗುವುದು. ಶ್ರೀಕೃಷ್ಣನ ಮಂದಿರಕ್ಕೆ ಹೇಳಲಾಗುವುದು ಸುಖಧಾಮ ಎಂದು. ಶಿವತಂದೆ ಬಂದು ಸುಖಧಾಮ ಸ್ಥಾಪನೆ ಮಾಡುತ್ತಿದ್ದಾರೆ. ಅವರು ಸಹ ಸ್ವಯಂ ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು. ಮೊದಲು ಒಂದು ಧರ್ಮ ಇತ್ತು, ನಂತರ ಅನ್ಯ ಧರ್ಮದವರು ಬಂದರು. ಮಕ್ಕಳಿಗೆ ಆಶ್ಚರ್ಯವಾಗಬೇಕು, ಬಾಬಾ ನಮಗೆ ರಾಜ್ಯ ಭಾಗ್ಯವನ್ನು ಹೇಗೆ ಕೊಡುತ್ತಿದ್ದಾರೆ ಎಂದು. ತಂದೆ ಬಂದು ಭಕ್ತಿಯ ಫಲವನ್ನು ಕೊಡುತ್ತಿದ್ದಾರೆ. ಎಷ್ಟು ಸಹಜವಾಗಿದೆ. ಆದರೆ ಕಲ್ಪದ ಮೊದಲು ಯಾರು ತಿಳಿದುಕೊಂಡಿದ್ದರು ಅವರೇ ತಿಳಿದುಕೊಳ್ಳುತ್ತಾರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸ್ವದರ್ಶನ ಚಕ್ರವನ್ನು ಧಾರಣೆ ಮಾಡಿಕೊಂಡು ತಮ್ಮ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಬೇಕು, ಸಂಭಾಲನೆ ಮಾಡಿಕೊಳ್ಳಬೇಕು. ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪಕರ್ಮ ಆಗದಂತೆ ಕರ್ಮಾತೀತರಾಗುವ ಪರಿಶ್ರಮ ಸ್ವಯಂ ಮಾಡಬೇಕು. ಎರಡನೇ ಪಾಯಿಂಟು, ಸಾಕ್ಷಾತ್ಕಾರದ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. ಸಾಕ್ಷಾತ್ಕಾರ ಆಗುವುದರಿಂದ ಮುಕ್ತಿ ಸಿಗುವುದಿಲ್ಲ, ಪಾಪ ಭಸ್ಮವಾಗುವುದಿಲ್ಲ. ಸಾಕ್ಷಾತ್ಕಾರದಿಂದ ಯಾವ ಲಾಭವೂ ಇಲ್ಲ. ತುಕ್ಕು ಬಿಟ್ಟು ಹೋಗುವುದು ತಂದೆ ಮತ್ತು ಜ್ಞಾನವನ್ನು ನೆನಪು ಮಾಡುವುದರಿಂದ. ವರದಾನ, ಮುಖದ ಮೂಲಕ ಸರ್ವಶ್ರೇಷ್ಠ ಪ್ರಾಪ್ತಿಗಳ ಅನುಭವ ಮಾಡಿಸುವಂತಹ ಸರ್ವ ಪ್ರಾಪ್ತಿ ಸಂಪನ್ನರಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮಯುಗದಲ್ಲಿ ತಾವು ಬ್ರಾಹ್ಮಣ ಆತ್ಮರಿಗೆ ವರದಾನವಿದೆ, ಸರ್ವ ಪ್ರಾಪ್ತಿ ಸಂಪನ್ನ ಭವ. ಈ ರೀತಿ ವರದಾನಿ ಆತ್ಮರು ಪರಿಶ್ರಮ ಪಡಬೇಕಾಗಿರುವುದಿಲ್ಲ. ಅವರ ಮುಖದ ಹೊಳಪೇ ಹೇಳುತ್ತೆ ಇವರೇನೋ ಪಡ್ಕೊಂಡಿದ್ದಾರೆ, ಇವರು ಪ್ರಾಪ್ತಿ ಸ್ವರೂಪ ಆತ್ಮರಾಗಿದ್ದಾರೆ ಎಂದು. ಕೆಲವು ಮಕ್ಕಳ ಮುಖವನ್ನು ನೋಡಿದರೆ ಜನ ಹೇಳುತ್ತಾರೆ, ಇದು ತುಂಬ ಶ್ರೇಷ್ಠ ಗುರಿ, ಇವರು ಬಹಳ ತ್ಯಾಗ ಮಾಡಿದ್ದಾರೆ, ಬಹಳ ಶ್ರೇಷ್ಠ ತ್ಯಾಗ ಮಾಡಿದ್ದಾರೆ, ತುಂಬ ಬಿಟ್ಟಿದ್ದಾರೆ ಎಂದು. ತ್ಯಾಗ ಕಾಣಿಸುತ್ತೆ, ಆದರೆ ಭಾಗ್ಯ ಕಾಣಿಸೋದಿಲ್ಲ. ಯಾವಾಗ ಸರ್ವ ಪ್ರಾಪ್ತಿಗಳ ನಶೆಯಲ್ಲಿ ಇದ್ದು ತಮ್ಮ ಭಾಗ್ಯವನ್ನು ತೋರಿಸುತ್ತೀರಾ, ಆಗ ಸಹಜವಾಗಿ ಆಕರ್ಷಿತರಾಗಿ ಬರುತ್ತಾರೆ. ಸ್ಲೋಗನ್, ಎಲ್ಲಿ ಉಮಂಗ, ಉತ್ಸಾಹ ಮತ್ತು ಏಕಮತದ ಸಂಘಟನೆ ಇರುತ್ತೆ ಅಲ್ಲಿ ಸಫಲತೆ ಸಮಾವೇಶವಾಗಿರುವುದು. ಓಂ ಶಾಂತಿ.